ಇವತ್ತು ಧರ್ಮಸ್ಥಳದಲ್ಲಿ ಯಾವ ಮಟ್ಟಿಗೆ ಅನ್ಯಾಯಗಳು, ಅಕ್ರಮಗಳು ನಡೀತಾ ಇದೆ ಅಂತ ಹೋರಾಟ ಮಾಡ್ತಾ ಇದೀವಿ. ಒಂದ್ ಕಡೆ ನೀವು ಬೆಂಬಲನ ಸೂಚಿಸ್ತೀರಿ, ಇನ್ನೊಂದ್ ಕಡೆ ವಿರೋಧನ ಮಾಡ್ತಾ ಇದ್ರಿ. ಹಾಗಾದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡ್ಸೋರು ಯಾರು? ಇದೇ BJP ಸರ್ಕಾರದ ಆಡಳಿತದಲ್ಲಿದ್ದಾಗ ಕವಿಗಳಾದಂಥ ನಿಸಾರ್ ಅಹಮದ್ ಅವ್ರನ್ನ ಕರೆದು ಉದ್ಘಾಟನೆ ಮಾಡಿದ್ರಲ್ಲಪ್ಪ, ಆವಾಗ ಯಾರು ವಿರೋಧ ಮಾಡಿದ್ರು ನಿಮ್ಗೆ? ನೋಡಿ, ಬಾನು ಮುಷ್ತಾಕ್ ಅವರು ಆಯ್ಕೆ ಆಗಿರೋದನ್ನ ಸಂಸದರಾದಂಥ ಯದುವೀರವರೇ ಸ್ವಾಗತಿಸಿದ್ರು. ಮುಸ್ಲಿಮ್ಸ್ ಬಾಂಧವರನ್ನ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋದನ್ನ ನಾವು ನೋಡಿದೀವಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗೋದನ್ನ ನಾವು ನೋಡಿದೀವಿ. ನೀವು ಆ ಜಾತಿ ನಾವು ಈ ಜಾತಿ ಅಂತ ಬಾಳಿದ್ರೆ ಮುಂದಿನ ಮಕ್ಕಳ ಪರಿಸ್ಥಿತಿ ಏನಾಗಬೇಕು? ಈ ರೀತಿ ಜಾತಿ ಕೆಸರೆರ್ಚಾಕ ಆಟ ಆಡ್ಕೊಂಡು ದೇಶ ವಿರೋಧಿ ಕೆಲಸಗಳು ಮಾಡ್ಕೊಂಡು ನೀವು ಇದೇ ರೀತಿ ಮುಂದುವರೆದ್ರೆ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋ ಮನೆ ನೀವು. ನಾವು DPK Paramesh ಅಂತ, ನಾನು ಒಬ್ಬ ಛಾಯಾಗ್ರಾಹಕನಾಗಿ, ಕನ್ನಡ ಪರ ಹೋರಾಟಗಾರನಾಗಿ ಮೈಸೂರಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇವೆ.
ಸರ್, ಈಗ ಬಾನು ಮುಷ್ತಾಕ್ ಅವರ ಆಯ್ಕೆ ದಸರಾ ಉದ್ಘಾಟಕರಾಗಿ ಆಯ್ಕೆಯಾಗಿದ್ದಾರೆ, ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ನೋಡಿ, ಬಾನು ಮುಷ್ತಾಕ್ ಅವರು ಆಯ್ಕೆ ಆಗಿರೋದನ್ನ ಸಂಸದರಾದಂಥ ಯದುವೀರವರೇ ಸ್ವಾಗತಿಸಿದರು. ಯಾರೇ ಆಗಲಿ ಈ ನಾಡಿನ ನೆಲ ಜಲ ಭಾಷೆಗಾಗಿ, ನಾಡಿನ ಉಸಿರಿಗಾಗಿ, ಈ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಯಾರೆಲ್ಲ ಜನಪರ ಕಾರ್ಯಕ್ರಮಗಳು ಮಾಡ್ತಾರೆ, ಯಾರೆಲ್ಲ ಉನ್ನತವಾದ ಮಟ್ಟದಲ್ಲಿ ಸೇವೆ ಸಲ್ಲಿಸ್ತಾರೆ, ಅವ್ರಿಗೆಲ್ಲ ಸಲ್ಲದ್ದು ನಮ್ಮ ದಸರಾ ಕಾರ್ಯಕ್ರಮಗಳು. ಆದರೆ ನಾವು ಈಗ ವಿರೋಧ ಮಾಡ್ತಾಯಿದ್ರೆ ಬಾನು ಮುಷ್ತಾಕ್ ಅವ್ರನ್ನ ನೀವು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರೋದು ವಿರೋಧ ಮಾಡ್ತಾಯಿದ್ದಾರೆ. ನಾವು ಈಗ ವಿರೋಧ ಮಾಡೋ ಕಾರಣ ಏನು? ಭಾರತೀಯರು ಆದಮೇಲೆ ನಾವೆಲ್ಲ ಇತಿಹಾಸ ಸಂಬಂಧಪಟ್ಟಾಗೆ, ಸಂಸ್ಕೃತಿಗೆ ಸಂಬಂಧಪಟ್ಟಾಗೆ, ನಮ್ಮ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಒಂದು ಸಂಬಂಧಪಟ್ಟ ಹಾಗೆ ನಾವು ಸಹ ಮುಸ್ಲಿಮ್ಸ್ ಬಾಂಧವರನ್ನ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋದನ್ನ ನಾವು ನೋಡಿದ್ದೀವಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗೋದನ್ನ ನಾವು ನೋಡಿದ್ದೀವಿ. ಇವತ್ತು ನಾವೆಲ್ಲ ಈ ರೀತಿ ಅನ್ಯೋನ್ಯವಾಗಿ ಒಂದು ತಾಯಿ ಮಕ್ಕಳ ಥರ ನಾವು ಬಾಳ್ಬೇಕೇ ಹೊರತು ನೀವು ಆ ಜಾತಿ ನಾವು ಈ ಜಾತಿ ಅಂತ ಬಾಳಿದ್ರೆ ಮುಂದಿನ ಮಕ್ಕಳ ಪರಿಸ್ಥಿತಿ ಏನಾಗಬೇಕು? ಇವತ್ತು ಇದೇ BJPಯವರು ಸಾಹಿತಿ ಅಹಮದ್ ಯಾರು ನಿಸಾರ್ ಅಹಮದ್ ಅವ್ರನ್ನ ಇದೇ BJP ಸರ್ಕಾರದ ಆಡಳಿತದಲ್ಲಿದ್ದಾಗ ಕವಿಗಳಾದಂಥ ನಿಸಾರ್ ಅಹಮದ್ ಅವ್ರನ್ನ ಕರೆದು ಉದ್ಘಾಟನೆ ಮಾಡಿದ್ರಲ್ಲಪ್ಪ, ಆವಾಗ ಯಾರು ವಿರೋಧ ಮಾಡಿದ್ರು ನಿಮಗೆ?
ನಿಸಾರ್ ಅಹಮದ್.
ಈಗ ನಾವು ಬಾನು ಮುಷ್ತಾಕ್ನ ವಿರೋಧ ಮಾಡೋಣ. ಮೊದಲು ಯಾರು ನೀವ್ಯಾಕೆ ನಿಸಾರ್ ಅಹಮದ್ನ ಕರೆದು ನೀವು ದಸರಾ ಉದ್ಘಾಟನೆಗೆ ಬಿಟ್ರಿ? ಯಾಕೆ ನೀವು ಈ ಒಂದೊಂದು ನೀವು Congress ಆಗಲಿ, BJP ಆಗಲಿ, JDS ಆಗಲಿ, ನೀವು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಕ್ಕೆ ಬಂದಿದ್ರಾ? ಸರ್ವತೋಮುಖವಾಗಿ ಜನಗಳನ್ನ ಒಗ್ಗೂಡ್ಸಕ್ಕೆ ಬಂದಿದ್ರಾ? ಸರ್ವತೋಮುಖವಾಗಿ ನೀವು ಜನರ ಪ್ರೀತಿ ವಿಶ್ವಾಸ ಗಳಿಸಕ್ಕೆ ಬಂದಿದ್ರಾ? ಇಲ್ಲ ಸರ್ವಾಧಿಕಾರಣಿ ಧೋರಣೆ ಮಾಡಕ್ಕೆ ಬಂದಿದ್ರಾ? ನೀವು ಜಾತಿ ಮೇಲೆ ರಾಜಕಾರಣ ಮಾಡಬೇಕಾ? ಯೋ, ನಿಮಗೆ ಈ ಮೂರು ಪಕ್ಷಗಳಲ್ಲಿ ತತ್ವ ಸಿದ್ಧಾಂತಗಳಿಗೆ ನೀವೇನಾದ್ರು ಗೌರವ ಕೊಡ್ತಾ ಇದ್ದೀರಾ? ನಿಮ್ಮ ನಿಮ್ಮ ಪಕ್ಷಗಳಲ್ಲಿ ಆಗುವಂಥ ಅನ್ಯಾಯಗಳನ್ನ ನೀವು ತಡೆಯೋಕ್ಕಾಗುತ್ತಾ ಆಗ್ತೈತ್ಯಾ? ಇವತ್ತು ಧರ್ಮಸ್ಥಳದಲ್ಲಿ ಯಾವ ಮಟ್ಟಿಗೆ ಅನ್ಯಾಯಗಳು, ಅಕ್ರಮಗಳು ನಡೀತಾ ಇದೆ ಅಂತ ಹೋರಾಟ ಮಾಡ್ತಾ ಇದೀವಿ. ಒಂದ್ ಕಡೆ ನೀವು ಬೆಂಬಲನ ಸೂಚಿಸ್ತೀರಿ, ಇನ್ನೊಂದ್ ಕಡೆ ವಿರೋಧನ ಮಾಡ್ತಾ ಇದ್ರಿ. ಹಾಗಾದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡ್ಸೋರು ಯಾರು?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನ್ಯಾಯ ಕೊಡ್ಸೋರು ಯಾರು? ನೀವು ಅಧಿಕಾರದಲ್ಲಿದ್ದಾಗ ನಿಮಗೂ ಒಂದು ನ್ಯಾಯ, ಈಗ Congress ನಲ್ಲಿ ಪಕ್ಷದಲ್ಲಿದ್ದಾರೆ ಇವ್ರಿಗೂ ಒಂದು ನ್ಯಾಯ. ನೀವು ಈಗ ಈ ರೀತಿ JCB ಪಕ್ಷಗಳು ನೀವು ಸಮಯ ಸಾಧಕರಾಗಿ ಜಾತಿ ವಿರೋಧಿ ಕೆಲಸಗಳು ಮಾಡ್ಕೊಂಡು, ದೇಶ ವಿರೋಧಿ ಕೆಲಸಗಳು ಮಾಡ್ಕೊಂಡು ಕಟ್ಟ ಕಡೆಯ ವ್ಯಕ್ತಿಗಳನ್ನ ಕಡೆಗಣಿಸೋದು ಎಷ್ಟು ಸರಿ? ಅಭಿವೃದ್ಧಿ ಕಾರ್ಯಗಳು ಕರೆಕ್ಟಾಗಿ ಮಾಡ್ತಾ ಇದ್ದೀರಾ? ನೊಂದವ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದೀರಾ? ಕನ್ನಡ ಶಾಲೆಗಳು ಕರ್ನಾಟಕದಲ್ಲಿ ನಶಿಸಿ ಹೋಗ್ತಾ ಇದೆ. ಕನ್ನಡ ಶಾಲೆಗಳ ಬಗ್ಗೆ ಏನಾದರೂ ನೀವು ಧ್ವನಿ ಎತ್ತುತ್ತಾ ಇದ್ದೀರಾ? ಕೆರೆ ಕಟ್ಟೆಗಳ MPಗಳು, MLAಗಳು, ಸಚಿವರುಗಳು, ಮುಖ್ಯಮಂತ್ರಿಗಳು ಆದಾಗಿ ಹಾಳು ಮಾಡ್ತಾ ಇದ್ದೀರಲ್ಲ, ಇವೆಲ್ಲ ನಿಮ್ಗೆ ಕಣ್ಣಿಗೆ ಕಾಣಲ್ವಾ? ಬರೀ ಜಾತಿ ವಿಷಯ ತಗೊಂಡು ನೀವು ರಾಜಕಾರಣ ಮಾಡಿದ್ರೆ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯ ಏನಾಗ್ಬೋದು? ನಮ್ಮ ಮಕ್ಕಳ ಭವಿಷ್ಯ ಏನಾಗ್ಬೋದು? ಒಂದು ಕಡೆ ಹೇಳ್ತೀರಿ ಸರ್ವತೋಮುಖ ಎಲ್ಲ ಜಾತಿ ಕ್ರಿಶ್ಚಿಯನ್ನರು, ಮುಸ್ಲಿಮರು, ಹಿಂದೂಗಳು ನಾವೆಲ್ಲ ಭಾರತೀಯರು ಅಂತ ಹೇಳ್ತೀರಿ. ಭಾರತೀಯರಾಗಿ ಭಾರತೀಯರನ್ನ ನಾವು ವಿರೋಧ ಮಾಡಿದ್ರೆ ಮುಂದೆ ಯಾವ ರೀತಿ ನೀವು ರಾಜಕಾರಣ ಮಾಡ್ತಾ ಇದ್ರಿ?
ಬಿಜೆಪಿಗರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ಅದು ಸರಿನಾ ತಪ್ಪಾ?
ಈಗ BJPಯವರು ಮುಸ್ಲಿಮ್ನವ್ರನ್ನ ವಿರೋಧ ಮಾಡ್ತಾರೆ ಬಿಡ್ತಾರೆ ನನಗೆ ಗೊತ್ತಿಲ್ಲ. ಇದೇ ಪ್ರಧಾನಮಂತ್ರಿ ಮೋದಿಯವರು ಎಷ್ಟೋ ಸಾವಿರ ಜನಕ್ಕೆ ಮುಸ್ಲಿಮ್ನವ್ರಿಗೆ ಕಿಟ್ ಕೊಟ್ರಲ್ಲ, ಇದು ವಿರೋಧ ಅಲ್ವ ಇದು? ನೀವು ಅಧಿಕಾರದಲ್ಲಿದ್ದಾಗ ನಿಮ್ದೊಂದು ನ್ಯಾಯ, ಅಧಿಕಾರ ಇಲ್ದಿದ್ದಾಗ ಒಂದು ನ್ಯಾಯನಾ? ಅಲ್ಲ ಕಣ್ರೆ, ಮುಸ್ಲಿಮ್ಸ್ ಅವರು ಹಿಂದೂಗಳು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ. ಅವು ಎಂಥ ಫೋಟೋಟಿಗಳಾಗಲಿ, ಅದೆಂಥ ಅಗರ್ಭ ಶ್ರೀಮಂತರಾಗಲಿ, ಅದೆಂಥ ಭ್ರಷ್ಟ ರಾಜಕಾರಣಿಗಳಾಗಲಿ, ಕಾನೂನು ಅನ್ನೋದು ಏನಕ್ಕೆ ಇರೋದು? ಸಂವಿಧಾನ ಡಾಕ್ಟರ್ BR Ambedkar ಅವರು ಅಷ್ಟೊಂದು ಕಷ್ಟಪಟ್ಟು ಸಂವಿಧಾನ ತಂದಿದ್ರಲ್ಲ, ನಿಮ್ಮ ಜನ ಯಾಕವ್ರೆ? ಏ ಮನೆ, ಏ ದೇಶಗಳೇ, ನಾವು ಏನಾರು ಹೋಗ್ಯದ ನಿಮಗೆ? ನಿಮ್ಮ ಮಾನ ಇಲ್ವ ನಿಮಗೆ? ನಿಮಗೆ ಮಾನ ಇಲ್ವೇನ್ರಿ? ನೀವು ಅಧಿಕಾರದಲ್ಲಿದ್ದಾಗ ಒಂದು ನ್ಯಾಯ, ಬೇರೆ ಪಕ್ಷದಲ್ಲಿ ಅಧಿಕಾರದಲ್ಲಿದ್ದಾಗ ನೀವು ಮೂರು ಪಕ್ಷಗಳ ತತ್ವ ಸಿದ್ಧಾಂತಗಳ ನಾವು ನಂಬಲ್ಲ. ನೀವು ಮೂರು ಮನೆ ಕೆಲಸ, ನೀವು ಮೂರು ಜನ JCB ಪಕ್ಷಗಳು ನಿಮ್ಮ ನಿಮ್ಮ ಅಧಿಕಾರಕ್ಕೆ ಬಂದಾಗ ನಿಮ್ಮ ನಿಮ್ಮ ಅಧಿಕಾರಗೋಸ್ಕರ, ನಿಮ್ಮ ಹಿಂಬಾಲಕರಿಗೋಸ್ಕರ ನೀವು ಕೆಲಸ ಮಾಡ್ತಾಯಿದ್ರು ಹೊರತು ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಓಟ್ ಹಾಕಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡ್ಸೋದ್ರಲ್ಲಿ ನೀವು ವಿಫಲತೆ ಹೊಂದಿದ್ದೀರಾ. ನೀವು ವಿಫಲತೆ ಹೊಂದಿದ್ದೀರಾ. ನಿಮಗೆ ರಾಜಕಾರಣದಲ್ಲಿ ಇರೋಕ್ಕೆ ಯೋಗ್ಯರಲ್ಲ. ನೈತಿಕ ಹೊಣೆ ಹೊತ್ತು ನಿಮ್ಮ ನಿಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಿ, ಇಲ್ಲ ಸರ್ವತೋಮುಖವಾಗಿ ಒಳ್ಳೆ ಕೆಲಸಗಳು ಮಾಡಿ. ಈ ರೀತಿ ಜಾತಿ ಕೆಸರೆರ್ಚಾಕ ಆಟ ಆಡ್ಕೊಂಡು ದೇಶ ವಿರೋಧಿ ಕೆಲಸಗಳು ಮಾಡ್ಕೊಂಡು ನೀವು ಇದೇ ರೀತಿ ಮುಂದುವರೆದ್ರೆ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋ ನೀವು ಮೊದಲೇ ನೀವೇ ಹಾಳು ಮಾಡ್ತಾಯಿದ್ರಿ. ಅಯ್ಯೋ, ನೀವು ನಿಜವಾಗ್ಲೂ JCB ಪಕ್ಷದವರು ಪ್ರಾಮಾಣಿಕವಾಗಿ ಅಧಿಕಾರ ಮಾಡಂಗಿದ್ರೆ ನೀವೇನು ಅಕ್ರಮವಾಗಿ ಸಂಪಾದನೆ ಮಾಡಿದ್ರಿ ಅದೆಲ್ಲ ಸರ್ಕಾರಕ್ಕೆ ಕೊಡಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ. ಏನ್ರಿ ಆ ಜನಗಳಿಗೆ ಕುಡಿಸಿ ತಿನ್ನಿಸಿ ಆಸೆ ಆಕಾಂಕ್ಷೆಗಳು ಬಲಿಯಾಗಿಸಿ ಓಟ್ ಹಾಕೊಂಡು ಓಟ್ ತಗೊಂಡು ಅಕ್ರಮವಾಗಿ ನೀವು ರಾಜಕಾರಣ ಪ್ರವೇಶ ಮಾಡಿ ನೀವು ಕಾನೂನುಬದ್ಧವಾಗಿ ಮಾತಾಡೋ ಯೋಗ್ಯತೆ ನಿಮ್ಮ ಮೂರು ಪಕ್ಷದವ್ರಿಗೆ ಇದೆಯಾ? ನಾವು ಮುಖ್ಯಮಂತ್ರಿಗಳಿಗೂ ಹೇಳೋದು ಇಷ್ಟೇ, ಪ್ರಧಾನಮಂತ್ರಿಗಳಿಗೆ ಹೇಳೋದು ಇಷ್ಟೇ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಹೇಳೋದು ಇಷ್ಟೇ, ಕಾನೂನು ವ್ಯಾಪ್ತಿಯಲ್ಲಿ ಒಳ್ಳೆ ಕೆಲಸ ಮಾಡಿ, ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಿ. ನೀವು ಸರ್ವತೋಮುಖವಾಗಿ ಅಭಿವೃದ್ಧಿನೂ ಮಾಡಲ್ಲ, ಜನರನ್ನ ಸರ್ವತೋಮುಖವಾಗಿ ಹುದ್ದೆನೂ ಕೊಡಲ್ಲ. ಇವತ್ತು IAS IPS ಓದಿರ್ತಕ್ಕಂಥ ಅಧಿಕಾರಿಗಳ ನಿಮ್ಗೆ ಕೆಲಸ ಸದು ದುರುಪಯೋಗ ಪಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ರಿ. ನೀವು ಜಾತಿ ಬಗ್ಗೆ ಮಾತಾಡ್ತೀರಿ, ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಸಮಯ ಸಾಧಕ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾಯಿದ್ರಿ ಒಟ್ಟಿನಲ್ಲಿ. ಇಂಥ ವೋಟ್ ಬ್ಯಾಂಕ್ ರಾಜಕಾರಣವನ್ನು ನಾವು ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಡಾಕ್ಟರ್ BR Ambedkar ಅವರ ಪುತ್ಥಳಿ ಮುಂದೆ ಹೇಳ್ತಾ ಇದ್ದೀನಿ, ಈ JCB ಪಕ್ಷಗಳನ್ನ ಇವತ್ತಿನ ಜನ ತಿರಸ್ಕಾರ ಮಾಡಬೇಕು. ಜನಸಾಮಾನ್ಯರನ್ನ ನಿಮ್ಮ ಅಮೂಲ್ಯವಾದಂಥ ಓಟ್ ಹಾಕಿ ಪ್ರಾಮಾಣಿಕವಾಗಿ ಆಯ್ಕೆ ಮಾಡ್ಕೊಂಡಾಗ ನೀವು ಎದಪಟ್ಟಿ ಇಟ್ಕೊಂಡು ಮಾಡಿಸ್ಕೋಬೋದು, ಅಭಿವೃದ್ಧಿ ಕಾಣ್ಬೋದು. ಇವತ್ತಿನ ರಾಜಕಾರಣಿಗಳು ಯಾರೂ ಸರಿ ಇಲ್ಲ ಅಂತ ಘಂಟಘೋಷವಾಗಿ ಆಕ್ರೋಶವಾಗಿ ಹೊರ ಹಾಕ್ತಾ ಇದ್ದೇವೆ. ಇಂಥ ಭ್ರಷ್ಟ ರಾಜಕಾರಣಿಗಳು ನಮಗೆ ಬೇಡ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.